ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳಕ್ಕೆ ಹೋಗ್ತಿರೋ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಯಾವುದೋ ಪ್ರಶಸ್ತಿನ ಅಥವಾ ಸ್ಪೋರ್ಟ್ಸಲ್ಲಿ ಗೆದ್ದಿರೋ ಮೆಡಲ್ಸು ಅಥವಾ ಟ್ರೋಫೀಸನ್ನು ಹರಾಜು ಹಾಕೋದು ನೀವು ನೋಡಿರ್ತೀರ. ಆದರೆ ಇಲ್ಲಿ ಒಂದು ಸಾಮಾನ್ಯವಾದ ಲೆಟರು, ಒಬ್ಬ ಗೆಳೆಯನಿಂದ ಇನ್ನೊಬ್ಬ ಗೆಳೆಯನಿಗೆ ಬರೆದಿರುವಂತಹ ಲೆಟರು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷಕ್ಕೆ ಹರಾಜಾಗಿ ಸೇಲ್ ಆಗುತ್ತೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಬನ್ನಿ ತಿಳಿಯೋಣ, ಈ ಲೆಟರ್ನ ಯಾರು ಯಾರಿಗೆ ಬರೆದ್ರು, ಈ ಲೆಟರಲ್ಲಿ ಅಂಥದ್ದೇನಿದೆ, ಈ ಲೆಟರ್ಗೆ ಯಾಕೆ ಅಷ್ಟು ಡಿಮ್ಯಾಂಡು? ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಐಫೋನ್. ಐಫೋನ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಹಾಕೊಳ್ಳೋಕ್ಕೆ ಬಟ್ಟೆ ಇಲ್ಲ ಅಂದರೂ ಪರವಾಗಿಲ್ಲ, ಚಪ್ಪಲ್ ಇಲ್ಲ ಅಂದರೂ ಪರವಾಗಿಲ್ಲ, ಬಜಾಜ್ ಫೈನಾನ್ಸ್ ಇನ್ಸ್ಟಾಲ್ಮೆಂಟ್ನಲ್ಲಿ ನಾನು ಕೂಡ ಒಂದು ಐಫೋನ್ ತಗೋಬೇಕು ಅನ್ನೋದು ಎಲ್ಲರದ್ದು ಆಸೆ. ಆದರೆ ನಾವೀಗ ಐಫೋನ್ ಬಗ್ಗೆ ಬೇಡ, ಐಫೋನ್ ಫೌಂಡರ್ ಬಗ್ಗೆ ಮಾತಾಡೋಣ. ಭಾಳ ಜನಕ್ಕೆ ಐಫೋನ್ ಅಂದರೆ ಗೊತ್ತು, ಆದರೆ ಐಫೋನ್ ಫೌಂಡರ್ ಯಾರು ಅಂತ ಕೆಲವೊಬ್ರಿಗೆ ಗೊತ್ತಿರಲ್ಲ. ಐಫೋನ್ ಫೌಂಡರ್ ಯಾರು ಅಂದರೆ Steve jobs. Steve jobs ಅವರು ಹತ್ತೊಂಬತ್ತು ನೂರ ಐವತ್ತೈದು ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಅಮೇರಿಕಾದ ಕ್ಯಾಲಿಫೋರ್ನಿಯಾ ಸಿಟಿಯಲ್ಲಿ ಹುಟ್ಟುತ್ತಾರೆ. ಒಂದಿನ Steve jobs ಅವರು ತಮ್ಮ ಗೆಳೆಯನಾದ ಟಿಮ್ ಬ್ರೌನ್ಗೆ ಒಂದು ಲೆಟರ್ನ ಬರೀತಾರೆ. ಆ ದಿನ ಅವರಿಗೆ ತುಂಬ ವಿಶೇಷವಾದ ದಿನ. ಆ ಲೆಟರ್ನ ಬರೆದಿರೋದು ಯಾವಾಗಪ್ಪ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತ್ಮೂರು. ಆ ದಿನದ ಮರುದಿನವೇ ಅವರ ಹುಟ್ಟುಹಬ್ಬ ಕೂಡ ಇರುತ್ತೆ. ಅದರ ಸಲುವಾಗಿ ಬೇರೆ ಎಲ್ಲೋ ಇರೋ ಟಿಮ್ ಬ್ರೌನ್ಗೆ ಆ ಲೆಟರ್ನ ಬರೀತಾರೆ ಮತ್ತು ಅವರ ಮನಸ್ಸಲ್ಲಿರೋ ವಿಷಯಗಳನ್ನು ಟಿಮ್ ಬ್ರೌನ್ಗೆ ಆ ಲೆಟರ್ ಮೂಲಕ ತಿಳಿಸ್ತಾರೆ. ನನಗೆ ಇಂಡಿಯಾಗೆ ಹೋಗಬೇಕು ಅಂತ ಅನ್ನಿಸ್ತಿದೆ, ಏಪ್ರಿಲ್ನಲ್ಲಿ ನಡೆಯುವ ಕುಂಭಮೇಳದಲ್ಲಿ ನಾನು ಕೂಡ ಭಾಗವಹಿಸಬೇಕು ಅಂತ ಅನ್ನಿಸ್ತಿದೆ. ನಾವು ಈ ಒಂದು ವಿಷಯದಿಂದ ಏನನ್ನ ಅರ್ಥ ಮಾಡ್ಕೋಬೇಕು ಅಂದರೆ, ಎಲ್ಲೋ ಅಮೇರಿಕಾದಲ್ಲಿರೋ Steve jobs ಅವರು ಅದರಲ್ಲೂ ಹತ್ತೊಂಬತ್ತನೇ ವಯಸ್ಸಿಗೇನೆ ಅದೆಂಥ ಆಧ್ಯಾತ್ಮಿಕ ಭಾವನೆಗಳನ್ನು ಹೊಂದಿದ್ರು ಮತ್ತು ಭಾರತದ ಸಂಸ್ಕೃತಿ, ಹಿಂದೂ ಧರ್ಮದ ನಂಬಿಕೆ ಮೇಲೆ ಎಷ್ಟೊಂದು ಆಕರ್ಷಣೆ ಹೊಂದಿದ್ರು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಭಾರತದಲ್ಲೇ ಇದ್ದು ಕುಂಭಮೇಳದ ಬಗ್ಗೆ ಆಸಕ್ತಿಯನ್ನು ತೋರಿಸೋದಿಲ್ಲ. ಅಲ್ಲೇನಿದೆ, ನಾವು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಬಂದುಬಿಟ್ರೆ ಪವಿತ್ರರಾಗ್ಬಿಡ್ತೀವ, ಕುಂಭಮೇಳವನ್ನು ನಡೆಸೋದೇ ರಾಜಕೀಯದಲ್ಲಿ ಪಬ್ಲಿಸಿಟಿ ತಗೊಳೋಕ್ಕೆ ಅಂತ ಕೆಲಸಕ್ಕೆ ಬಾರದ ಕಮೆಂಟ್ಗಳನ್ನು ನಾವು ಹಾಕ್ತಿರ್ತೀವಿ. ಆದರೆ ಅಮೇರಿಕಾದಲ್ಲಿರೋ ಇವರಿಗೆ ಎಷ್ಟೊಂದು ಆಸಕ್ತಿ ನೋಡಿ. Steve jobs ಅವರು ಎರಡು ಸಾವಿರದ ಹನ್ನೊಂದು ಅಕ್ಟೋಬರ್ ಐದರಲ್ಲಿ ನಿಧನವಾಗ್ತಾರೆ. ಅವರು ಇದ್ದಿದ್ರೆ ಕುಂಭಮೇಳಕ್ಕೆ ಬರ್ತಾಯಿದ್ರೋ ಏನೋ. Steve jobs ಅವರ ಕುಂಭಮೇಳದಲ್ಲಿ ನಾನು ಕೂಡ ಭಾಗವಹಿಸಬೇಕು ಅನ್ನೋ ಆಸೆನ ಅವರ ಹೆಂಡತಿ laurene powell jobs ಅವರು ಇತ್ತೀಚೆಗೆ ನಡೆದ ಕುಂಭಮೇಳದಲ್ಲಿ ಅವರು ಭಾಗವಹಿಸಿ Steve jobs ಅವರ ಆಸೆಯನ್ನು ಪೂರ್ಣಗೊಳಿಸಿದರು. ರೀಸೆಂಟಾಗಿ ಕುಂಭಮೇಳ ಬಂದಿರೋದ್ರಿಂದ ಅವರು ಬರೆದಂಥ ಲೆಟರು ಬೆಳಕಿಗೆ ಬಂದಿದೆ. ಈ ಲೆಟರ್ನ ಬೋನ್ಹ್ಯಾಮ್ಸ್ ಕಂಪನಿಯವರು ಬೋನ್ಹ್ಯಾಮ್ಸ್ ಪ್ರೈವೇಟ್ ಲಿಮಿಟೆಡ್ ಆಕ್ಷನ್ ಹೌಸ್ನಲ್ಲಿ ಹರಾಜು ಹಾಕ್ತಾರೆ.
ಈ ಲೆಟರು ಬರೋಬ್ಬರಿ ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿಗೆ ಹರಾಜಾಗುತ್ತೆ. ಇದನ್ನೆಲ್ಲ ನೋಡಿ ನನಗೇನು ಅನಿಸುತ್ತೆ ಅಂದರೆ, ಯಾರೋ ಸಾಮಾನ್ಯ ಜನರ ಕೈಗೆ ಇಷ್ಟೊಂದು ದುಡ್ಡು ಸಿಕ್ಕಿದ್ರೆ ಅವರ ಪೂರ್ತಿ ಜೀವನನೇ ಮುಗಿಸ್ಬಿಡ್ತಿದ್ರೇನೋ. ಆಮೇಲೆ ಈ ಕುಂಭಮೇಳದಲ್ಲಿ ಹಾಲಿವುಡ್ ಆ್ಯಕ್ಟ್ರೆಸ್ ಡಕೋಟಾ ಜಾನ್ಸನ್ ಮತ್ತು ಕೋಲ್ಡ್ ಪ್ಲೇ ಲೀಡ್ ಸಿಂಗರ್ ಆದ ಕ್ರಿಸ್ ಮಾರ್ಟಿನ್ ಅವರು ಕೂಡ ಭಾಗವಹಿಸಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ಈ ಕುಂಭಮೇಳದಲ್ಲಿ ಸರ್ಕಾರದವರು ಎರಡು ಸಾವಿರದ ಐನೂರು ಕೋಟಿನ ಖರ್ಚು ಮಾಡಿದ್ರಂತೆ. ಆದರೆ ಅವರಿಗೆ ಅದರ ಪ್ರತಿಫಲವಾಗಿ ಎರಡರಿಂದ ಮೂರು ಲಕ್ಷ ಕೋಟಿಯಷ್ಟು ಹಣ ಆದಾಯವಾಗಿ ಬಂದಿದೆ ಅಂತೆ. ಇದಿಷ್ಟು ಕುಂಭಮೇಳದ ಬಗ್ಗೆ ಮತ್ತು Steve jobs ಅವರ latter ಬಗ್ಗೆ ಮಾಹಿತಿಯಾಗಿತ್ತು. ಕೊನೆಯದಾಗಿ ಒಂದೆರಡು ಲೈನ್ಸ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಧರ್ಮ ಆಗಲಿ, ಅವರವರ ಧರ್ಮಗಳ ಮೇಲೆ ಅವರವ್ರಿಗೆ ನಂಬಿಕೆಗಳು ಇದ್ದೇ ಇರುತ್ತೆ. ಯಾರೇ ಆಗಲಿ ಒಂದು ಧರ್ಮನ ಹೀಯಾಳಿಸಿ ಮಾತಾಡಬಾರ್ದು. ಧರ್ಮ ಅಂದರೆ ಎಲ್ಲದೂ ಕೂಡ ಒಳ್ಳೆಯದೇ ಇರಲ್ಲ, ಹಾಗಂತ ಎಲ್ಲದೂ ಕೂಡ ಕೆಟ್ಟದ್ದೇನೇ ಇರಲ್ಲ. ಧರ್ಮ ಅಂದರೆ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅದರಲ್ಲಿ ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಮಾತ್ರ ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಈಗ ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. Thanks for the watching my video.